JDS ನಾಯಕ ಎಚ್ ಡಿ ಕುಮಾರಸ್ವಾಮಿ ಕೇಂದ್ರದ ಬಜೆಟ್ ಅನ್ನ ಸ್ವಾಗತಿಸಿದ್ದಾರೆ. ಕೃಷಿ, ಹೂಡಿಕೆ, ಉದ್ಯಮ ಸೃಷ್ಟಿ, ಮಹಿಳೆಯರಿಗೆ ಉತ್ತಮವಾದ ಆಯವ್ಯಯ, ಯುವಕರಿಗೂ ಅನುಕೂಲ ಆಗುವಂತ ಬಜೆಟ್ ಇದು ಅಂತೇಳಿ ಇದೀಗ ಎಚ್ ಡಿ ಕುಮಾರಸ್ವಾಮಿ ಕೇಂದ್ರ ಬಜೆಟ್ಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಎಚ್ ಡಿ ಕುಮಾರಸ್ವಾಮಿ ಅವರಿಂದ ಇದೀಗ ಕೇಂದ್ರ ಬಜೆಟ್ ಅನ್ನ ಮೆಚ್ಚುಗೆಯ ಮಾತು ಕೇಳಿ ಬಂದಿದೆ. ಕೇಂದ್ರ ಮಧ್ಯಂತರ ಬಜೆಟ್ ಅನ್ನ ಮಾಡಿದೆ, ಇದು ಸ್ವಾಗತ ಅಂತೇಳಿ ಎಚ್ ಡಿ ಕುಮಾರಸ್ವಾಮಿ ಕೇಂದ್ರದ ಮಧ್ಯಂತರ ಬಜೆಟ್ ಅನ್ನ ಸ್ವಾಗತಿಸಿದ್ದಾರೆ. ಉದ್ಯೋಗ ಸೃಷ್ಟಿಗಾಗಿರ್ಬೋದು, ಮಹಿಳೆಯರಿಗಾಗಿರ್ಬೋದು, ಹೂಡಿಕೆ ಮಾಡುವಂತವ್ರಿಗಾಗಿರ್ಬೋದು, ಕೃಷಿಕರಿಗಾಗಿರ್ಬೋದು, ಎಲ್ಲರಿಗೂ ಅನುಕೂಲ ಆಗುವಂತ ಬಜೆಟ್ ಇದು ಅಂತ ಈ ಒಂದು ಕೇಂದ್ರ ಬಜೆಟ್ ಕುರಿತಾಗಿ ಸ್ವಾಗತವನ್ನು ಮಾಡಿದ್ದಾರೆ.
ಕೇಂದ್ರದ ಬಜೆಟ್ ಏನಿದೆ, ಈಗಾಗಲೇ ಆರ್ಥಿಕ ಸಚಿವರು ಹೇಳಿದಂಥ ರೀತಿಯಲ್ಲಿ ಚುನಾವಣೆಗೆ ಹೋಗ್ತಕ್ಕಂಥ ಸಂದರ್ಭ ಇದು. ಹಿಂದಿನ ಹಲವಾರು ಐದು ವರ್ಷದ ಆಡಳಿತದಲ್ಲಿ ಯಾವ್ಯಾವ ಒಂದು ಸೆಕ್ಟರ್ಗಳಿಗೆ ಶಕ್ತಿ ತುಂಬಿದ್ದೇವೆ, ಮಹಿಳೆಯರಿಗಿರ್ಬೋದು, ಯುವಕರಿಗಿರ್ಬೋದು ಮತ್ತು ನಮ್ಮ ಕೃಷಿ ವಲಯಕ್ಕಿರ್ಬೋದು, ಅದು ಎಲ್ಲದರ ಮಾಹಿತಿಗಳನ್ನು ಈ ಬಜೆಟ್ನಲ್ಲಿ ಅವರೇನು ಪ್ರತಿಯೊಂದನ್ನು ನೆನಪಿಸ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಯುವ ಜನತೆಗೆ ಮತ್ತು ಹಲವಾರು ವರ್ಗಕ್ಕೆ ಇನ್ನೂ ಹೆಚ್ಚಿನ ರೀತಿಯ ಆರ್ಥಿಕ ನೆರವುಗಳನ್ನು ಕೊಡ್ತಕ್ಕಂಥದ್ರ ಮುಖಾಂತರ ಇವತ್ತು ದೇಶದ ಉತ್ಪಾದನೆ ಏನು ಒಂದು ದಾಖಲಾತಿಯ ಪ್ರಮಾಣದಲ್ಲಿ ಗ್ರಾಫ್ ಮೇಲಕ್ಕೆ ಹೋಗ್ತಾ ಇದೆ. ಅದನ್ನು ಪ್ರತಿ ಒಂದು ವರ್ಗದ ಜನತೆಯ ಕಲ್ಯಾಣಕ್ಕೆ, ಜನತೆಯ ಒಂದು ಅಭಿವೃದ್ಧಿಗೆ, ಅವರ ನಿರೀಕ್ಷೆಗಳಿಗೆ ನಾವು ಕಾರ್ಯಕ್ರಮಗಳ ರೂಪಿಸ್ತೀವಿ ಅಂತಕ್ಕಂಥದ್ದಕ್ಕೆ ಒಂದು ಮುಂದಿನ ಪೂರ್ಣ ಪ್ರಮಾಣದ ಒಂದು ಬಜೆಟನ್ನು ಮಂಡನೆ ಮಾಡ್ತಕ್ಕಂಥದ್ದಕ್ಕೆ ಸಿದ್ಧತೆ ಯಾವ ರೀತಿ ಮಾಡಿದ್ದೇವೆ ಅಂತಕ್ಕಂಥ ಒಂದು ಮಧ್ಯಮ ವರದಿಯನ್ನು ಬಿಡುಗಡೆ ಮಾಡಿದ್ದಾರೆ ಬಜೆಟನ್ನು. ಇಂದ ಇವತ್ತಿನ ಅವರ ಪೂರ್ಣ ಪ್ರಮಾಣದ ಬಜೆಟ್ನಲ್ಲಿ ಇವತ್ತು ಹಲವಾರು ವರ್ಗಕ್ಕೆ, ಅದು ಮೀನುಗಾರಿಕೆ ಮಾಡ್ತಕ್ಕಂಥದ್ದಿರ್ಬೋದು, ಪ್ರವಾಸೋದ್ಯಮದ ಹಿನ್ನೆಲೆಯಲ್ಲಿ ಈಗೇನು ಮಾಲ್ಡೀವ್ಸ್ನಲ್ಲಿ ಇತ್ತೀಚೆಗೆ ನಡೆದಂಥ ಒಂದು ಗೊಂದಲ, ಇದೆಲ್ಲವನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಕರಾವಳಿ ಪ್ರದೇಶಗಳಲ್ಲಿ ಯಾವ ರೀತಿ ಪ್ರವಾಸೋದ್ಯಮಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡೋದ್ರ ಮುಖಾಂತರ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತೀವಿ ಅಂತಕ್ಕಂಥದ್ದು, ಮೀನುಗಾರಿಕೆ ಇರ್ಬೋದು, ಅಗ್ರಿಕಲ್ಚರ್ ಸೆಕ್ಟರ್ನಲ್ಲಿ ಇವತ್ತು ಹಲವಾರು ಒಂದು ಧಾನ್ಯಗಳನ್ನು ಬೆಳೀತಕ್ಕಂಥದ್ದಕ್ಕೆ, ಅದು ಎಣ್ಣೆ ಕಾಳುಗಳಿರ್ಬೋದು, ಹಲವಾರು ಧಾನ್ಯಗಳನ್ನು ಬೆಳೆಯತಕ್ಕಂಥದ್ದಕ್ಕೆ ಒಂದು ರೂಪನಕ್ಷೆ, ನೀಲಿ ನಕ್ಷೆಯನ್ನು ಸಿದ್ಧಗೊಳಿಸಿದ್ದೇವೆ ಅಂತಕ್ಕಂಥದ್ದು. ಈ ಎಲ್ಲ ಸುದೀರ್ಘವಾಗಿ ಒಂದು ಕಾಲಮಿತಿಯಲ್ಲಿ ಇವತ್ತು ಅವರ ಭಾಷಣದ ಒಂದು ಸೀಮಿತವನ್ನು ಮಾಡಿದ್ದಾರೆ. ಆದರೂ ಅದರಲ್ಲಿ ಮುಂದಿನ ಒಂದು ದೃಷ್ಟಿ ಅವರಲ್ಲಿ ಏನಿದೆ ಒಂದು ದೇಶದ ಪ್ರಗತಿಗೆ, ಅದೆಲ್ಲದರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಚುನಾವಣೆ ನಂತರ ಪೂರ್ಣ ಪ್ರಮಾಣದ ಬಜೆಟನ್ನು ಮಂಡನೆ ಮಾಡಿದಾಗ.
ಕೇಂದ್ರದ ಬಜೆಟ್ ಏನಿದೆ ಮಂಡನೆ ಮಾಡಿಲ್ಲ. ಅವ್ರು ಏನು ಹೇಳಿದ್ದಾರೆ, ಇದು ಮಧ್ಯಮ ಒಂದು ಬಜೆಟ್ ಅಂತಕ್ಕಂಥದ್ದು, ಮಧ್ಯಮ ಅವಧಿ ಬಜೆಟ್ ಅಂತ ಹೇಳಿ ಅವರೇ ಹೇಳಿದ್ದಾರೆ. ಮೊದಲು ಇದು ಓಟನ್ನು ಹಾಕೊಂಡು ತಗೋತೀವಿ ಅಂತ ಹೇಳಿ. ಬಹುಶಃ ಮುಂದೆ ಚುನಾವಣೆ ನಂತರ Karnataka ದ ಹಲವಾರು ಸಮಸ್ಯೆಗಳು ನನಗೂ ಗೊತ್ತಿದೆ, ಏನೇನು ಎಲ್ಲಿ ನಮಗೆ ಅನ್ಯಾಯ ಆಗಿದೆ ಅಂತೇಳಿ ಅದೆಲ್ಲವನ್ನ ಜಾರಿಗೆ ತರತಕ್ಕಂಥದ್ದಕ್ಕೆ ಕೇಂದ್ರ ಸರ್ಕಾರದ ಮನವೊಲಿಸ್ತಕ್ಕಂಥದ್ರಲ್ಲಿ ಪ್ರಾಮಾಣಿಕವಾಗಿ ಜನತೆಯ ಪರವಾಗಿ ನಾವು ಇರ್ತೀವಿ. ಅದ್ರ ಜೊತೆಗೆ ಬಹುಶಃ ಪೂರ್ಣ ಪ್ರಮಾಣದ ಬಜೆಟನ್ನು ಮಂಡನೆ ಮಾಡಿದಾಗ ನಮ್ಮ ರಾಜ್ಯಕ್ಕಾಗಿರ್ತಕ್ಕಂಥ ಹಲವಾರು ಒಂದು ಲೋಪಗಳೇನಿದೆ ಸರಿಯಾಗುತ್ತೆ ಅಂತಕ್ಕಂಥ.